ಮಮ್ಮಿ, ನನಗಿವತ್ತ ಪುಳಿಯೋಗರೆ ಕಟ್ಟ, ನಾಳಿಂದ ಅಲ್ಲ. ಅಲ್ಲ ಕಾರ್ ಭಾಳ ಇರ್ತತಿ.
ಕಾರ್ ಇರ್ತೈತ್ರಿ?
ಹ್ಮ್.
ಕಾರ ಖಾರ?
Car car.
Car ಇರ್ತೈತಿ.
ಹ್ಮ್.
ಅಲ್ಲಿದಲ್ಲೇ ನೀನು?
ಹ್ಮ್.
ಪುಳಿಯೋಗರೆ ಮಾಡ್ಕಟ್ಲೆ?
ಹ್ಮ್ ಹ್ಮ್.
ಪ್ಲೇಟ ಪುಳಿಯೋಗರೆ.
ಮಮ್ಮಿ, ಅಲ್ಲಿ ನನ್ನ ಗಾಯತ್ರಿ ಸ್ಕೂಲ್ ಮೊದಲು ತಗೊಂಡು ಹೋಗಿದ್ನಲ್ಲ ಡಬ್ಬಿ, ಆ ಡಬ್ಬಿ ಒಳಗೆ ಕಟ್ಟ ನನಗೆ. ಹಾ.
ಆತ. ಇಲ್ಲಿ ನೋಡ್ರಿಪ್ಪ, ಈಗ ಪುಳಿಯೋಗರೆ ರೆಡಿ ಆತ. ನಮ್ಮ ತಮ್ಮನಂದ ಡಬ್ಬಿನ ಕಟ್ಟಿದ್ದೆ ರೀ. ಈಗ ಈ ಬ್ಯಾಗ್ ಒಳಗೆ ಇಟ್ಕೊಂಡು ಈಗ ಹೋಗಿ ಶಾಲೆ ಬಿಟ್ಟು ಬರ್ತೀನಿ. ಮೊದ್ಲು ಬೂಟ್ ಹಾಕೊಂಡೆ ತಮ್ಮನ?
ಹಾಕೊಂಡಿಲ್ಲ ಇನ್ನು.
ಹ್ಞೂ, ಹಾಕೋ ನೋಡಿ. ಪೌಡ್ರ?
ಹಚ್ಕೊಂಡಿಲ್ಲ.
ಬಿನ್ ಮತ್ತು ನಡಿ ಲೊಕ್ ಲೊಗ. ಈಗ ನೋಡ್ರಪ್ಪ, ಮನೆಗಿನ ಕೆಲಸ ಎಲ್ಲ ಆತ್ರಿ. ಕೆಲಸ ಎಲ್ಲ ಆದಮೇಲೆ ಸ್ನಾನ ಮಾಡ್ಕೊಂಡು, ಇವತ್ತು ಗುರುವಾರ ಅಮಾವಾಸ್ಯೆ ರೀ. ಇವತ್ತೆಲ್ಲ ನೋಡ್ರಿ, ದೇವ್ರ ಮುಂದೆಲ್ಲ ದೀಪ ಹಚ್ಚಿದೆ ರೀ. ನಿನ್ನೆ ಕಾಯಿ ತೊಗೊಂಬಂದ್ನಲ್ರಿ, ಕಾಯಿ ಹೊಡೆದೆ ರೀ. ಈಗ ನಾಷ್ಟ ಮಾಡೋಣ. ನಾಷ್ಟ ಮಾಡಿ ಇವತ್ತು ನಳ ಬರ್ತಾವೆ ಮತ್ತು ಇವತ್ತು ಸಂತಿಗೊಂದು ಹೋಗ್ಬೇಕು ರೀ ಪಟ ಪಟ ಅಂತೇಳಿ. ಅದ್ರ ಒಳಗನ ನಾವು ಒಂದು ಕಾಮಿಡಿ ವಿಡಿಯೋ ಮಾಡ್ಕೋಬೇಕ್ರಿ. ಅಂದ್ರೆ ಇವತ್ತು ಅರ್ಧ ನಾಳೆ ಅರ್ಧ ಮಾಡ್ಕೊಂಡಿವಪ್ಪ ಅಂದ್ರೆ ಭಾಳ ಹೆವಿ ಅನ್ಸಂಗಿಲ್ಲ ರೀ. ಹಂಗಾಗಿ ಈಗ ಸ್ವಲ್ಪ ನಳ ಬರೋವರೆಗೂ ಅದನ್ನು ಮಾಡ್ಕೊತೀವಿ ರೀ. ಸಂತಿಗೆನ 4 ಗಂಟೆ ಸುಮಾರು ಹೋಗ್ತೀವಿ ರೀ. ಅಲ್ಲಿವರೆಗೆ ಈಗ ನಾವು ಫ್ರೀನ ಅದೀವಿ. ಈಗ ಅದನ್ನು ಸ್ವಲ್ಪ ಕಾಮಿಡಿ ವಿಡಿಯೋ ಮಾಡ್ಕೊಂಬಿಡ್ತೀವಿ ನಾಷ್ಟ ಮಾಡಿ. ಇವಾಗ ನಮ್ಮ ಮನೆಯವ್ರದ್ದು ಸ್ನಾನ ಆತ್ರಿ. ಈಗ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೆ ರೀ. ಆಮೇಲೆ ಇಲ್ಲಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ ರೀ. ಇಲ್ಲಿ ಶಾಂಡ್ಗೆ, ಮೆಣಸಿನ್ಕಾಯಿ ಕರ್ದೇನಿ ರೀ.
ನನಗೆ ಎರಡು ರೊಟ್ಟಿ.
ಬಿಸಿ ಅನ್ನ.
ನನಗೆ ಎರಡು ರೊಟ್ಟಿ, ನಿನಗೆ ಎರಡು ರೊಟ್ಟಿ.
ಮತ್ತೆಷ್ಟು ಉಳ್ದವು ರೀ?
ಇನ್ನು ನಾಲ್ಕು ರೊಟ್ಟಿ ಉಳ್ದಾವ.
ನಾಲ್ಕು ಉಳ್ದವ?
ಹಂಗಲ್ಲ, ಮೂರು ಇರಲಿ.
ಹ್ಞೂ, ನೋಡ್ರಿ ನೀವು.
ನಿನಗೂ ಬೇಕಾ ಒಂದು?
ಬ್ಯಾಡ್ರಪ್ಪ, ಸಾಕು ನನಗೆ ಅಷ್ಟೇ ರೀ.
ರೊಟ್ಟಿ ಜಾಸ್ತಿ ಉಣ್ಬಾರ್ದು.
ಹ್ಞೂ.
ಹೊಟ್ಟೆ ತುಂಬತೈತಿ.
ಹೌದೇನ್ರಿ? ಹ್ಞೂ, ಇರ್ಲಿ ತಗೋರಿ. ಊಟ ಮಾಡಿರಿ ಪಟ ಪಟ. ಏನು ಇವಾಗ ಕಾಮಿಡಿ ಮಾಡನ್ರಿ?
ಹ್ಞೂ, ಮಾಡೋಣ.
ಹ್ಞೂ.
ಪಟ ಪಟ ಊಟ ಮಾಡೋಣ, ಕಾಮಿಡಿ ಮಾಡ್ಬೇಕು, ಮಾರ್ಕೆಟಿಗೆ ಹೋಗ್ಬೇಕು.
ನಳ ಒಂದು ಬರ್ತಾವ್ರಿ ಇವತ್ತು.
ನಾಳೆ ಬರ್ತಾವು.
ಹ್ಞೂ.
ಎಲ್ಲ ಎಲ್ಲ ಒಮ್ಮೆ ಹೋಗ್ಬೇಕು. ಬಾ ಬಾ, ಕುಂದ್ರ ಕುಂದ್ರ ಬಾ.
ಹಾಂ.
ತಮ್ಮ ಊಟ ಮಾಡಿದ್ಲೆ?
ಹಾಂ, ಊಟ ಮಾಡಿದ್ಲರಿಕೆ.
ಬನ್ನಿ ಬಾ. ಈಗ ನೋಡ್ರಿ, ಜಸ್ಟ್ ನಮ್ದು ಕಾಮಿಡಿ ವಿಡಿಯೋ ಮಾಡೋದು ಕಂಪ್ಲೀಟ್ ಆತ. ಎಲ್ಲಿ ಹೊಂಟೇವಿ ಈಗ? ಮಾರ್ಕೆಟಿಗೆ.
ಮಾರ್ಕೆಟಿಗೆ ಹೊಂಟೀವ್ರಿಪ್ಪ, ಟೈಮ್ 5:30 ಆತು.
ಆಮ್ಯಾಗ ಇವತ್ತು ಗುರುವಾರ ರೀ.
ಹ್ಞೂ.
ತಾಜನಗರ ಸಂತೆ ಇರ್ತೈತಿ ಇವತ್ತು. ಪಟ ಪಟ ಹೋಗ್ಬೇಕು. ಆ್ಯಕ್ಚುಲಿ ನಾವು 4 ಗಂಟೆಗೆ ಹೀಗೆ ಹೋಗಿದ್ವಿ ಅಲ್ಲ?
ಹ್ಞೂ, 3:30 4 ಗಂಟೆ ಅಂದ್ರೆ ಹೋಗ್ತಿದ್ವಿ ರೀ.
ಹೋಗಿದ್ವಿ.
ಇಷ್ಟೊತ್ತಿಗೆ ಮತ್ತೆ ವಾಪಸ್ ಬರ್ತಿದ್ವಿ.
ಹ್ಞೂ.
ಈಗೇನಾಗಿರ್ತವ, ಈಗ ಸ್ವಲ್ಪ ಒಂದು ತಾಸು ಲೇಟಾಗಿ ಹೊಂಟೀವಿ ಅಷ್ಟೇ.
ಆ್ಯಕ್ಚುಲಿ ಇಲ್ಲಿ ಮಾರ್ಕೆಟ್ ಹೆಂಗಪ್ಪ ಅಂದ್ರೆ 8 ಗಂಟೆ ಮಟ್ಟ ಇರ್ತೈತಿ.
ಅಯ್ಯ, 8 ಅಲ್ರಿ.
ಹಾಂ.
7 ಗಂಟೆ ಮಟ್ಟ.
ಹೌದಾ? ಸಂಜೆ ಆದಂಗೆ ಆದಂಗೆ ಮಾರ್ಕೆಟ್ ಫುಲ್ ಮತ್ತು ಜೋರ್ದಾರ್ ಜೋರಾಗ್ಬಿಡ್ತೈತಿ.
ಜೋರಾಕತ್ರಿ.
ಹಾಂ.
ತಂಪತ್ನಾಗಲ್ಲ.
ಆಮ್ಯಾಗ ನಿನ್ನ ಫೇವ್ರೇಟ್ ಇರ್ತಾವಲ್ಲ ಈಗ ಬುಟ್ಟಿ ಬುಟ್ಟಿ ಗಟ್ಲೆ ಯಾವ್ದಾರು ಬುಟ್ಟಿ ಅದಾವ.
ಹ್ಞೂ.
ಹೆಂಗಂತ ಟಮಾಟಿ?
20 ರೀ.
20 ರೂಪಾಯಿಗೆ 2 ಕೆಜಿ?
1 ಕೆಜಿ.
1 ಕೆಜಿ. ಏನೀಗ ಬುಟ್ಟಿ ತೊಗೊಳೋದ?
40 ರೂಪಾಯಿ.
ತೋರಿ.
ಒಂದು ಸಾಕು ಬುಟ್ಟಿ. ಮತ್ತು ಬುಟ್ಟಿ ಹೋಗೋಬೇಕಲ್ಲ.
ಬುಟ್ಟಿ ನಮ್ಗಲ್ರಿ ಅದ.
ಬುಟ್ಟಿ ಅಮ್ಮರ್ದನ ಅದು. ಏನು ತೊಗೊಂತಿ ಮೋಸಂಬಿ ಅವನೇ? ತಗೋ ತಗೋ. ಮತ್ತೆ ನಾವು ಹೆಂಗೆ ಮಿಕ್ಸಿ ತೊಗೊಂಬಂದು ಜ್ಯೂಸ್ ಮಾಡೋದು. ಮತ್ತು ಜ್ಯೂಸ್ ಇನ್ನೂ ಮಟ್ಟ ಮಾಡೇ ಇಲ್ಲ.
ಮಾಡೋಣಂತ.
2 ಕೆಜಿ ಸೇಬು ತಗೋ, 2 ಕೆಜಿ ಮೋಸಂಬಿ ತಗೋ, 2 ಕೆಜಿ ದಾಳಂಬ್ರಿ ತಗೋ, 2 ಕೆಜಿ ಪಪ್ಪಾಳಿ ತಗೋ, ಆಮ್ಯಾಗ ಒಂದು 20 ಡಜನ್ ಬಾಳೆಹಣ್ಣು ತಗೋ.
ಅಂಗಡಿ ಇಡ್ತೀರನ?
ಹಾಂ, ಅಂಗಡಿ ಹಾಕಲ್ಲ, ದಿನ ಬರೀ ಜ್ಯೂಸ್ ಮಾಡೋದು, ಅನ್ನ ಗಿನ್ನ ಎಲ್ಲ ಬಿಟ್ಬಿಡೋದು ಮ್ಯಾಗ.
ಅಂಗಡಿ ಇಡ್ತೀರಿ?
ಬರ್ರಿ ಆಪಲ್ ರೀ, ಮೋಸಂಬಿ ರೀ, ಮಸ್ತ್ ಅದಾವ.
ಇವು ಮಸ್ತ್ ಅದ ನೋಡಿ ಇವು. ಇವು ಏನು ದಾಳಿಂಬ್ರೆ ಹಣ್ಣಲ್ಲ ಅವು?
ದಾಳಂಬ್ರಿ ಹಣ್ಣು.
ದಾಳಿಂಬ್ರೆ ಹಣ್ಣು. ಏನು ತೊಗೊಂತೀಗ?
ಇವು ಹೆಂಗ?
100 ರೂಪಾಯಿ 1.5 ಕಿಲೋ ರೀ.
100 ರೂಪಾಯಿಗೆ?
100 ಕಿಲೋ ಅಂತ.
1.5 ಕಿಲೋ.
ಅಂದ್ರೆ 1 ಕಿಲೋಕ್ಕೆ ಎಷ್ಟು ಬರ್ತಾವೆ ಅವು?
1 ಕಿಲೋಕ್ಕೆ ಒಂದು ಏಳೆಂಟು ಬರ್ತಾವ್ರಿ. 1.5 ಕಿಲೋ ಹಾಕ್ತಾರ್ರಿ, 100 ರೂಪಾಯಿ ಕೊಟ್ಟು ಹಣ್ಣು ಚಲೋ ಅದಾವ, ಫುಲ್ ಸ್ವೀಟ್ ಅದಾವ.
ಕಡಿಮೆ ಕಡಿಮೆ ಮಾಡ್ಕೊಡ್ರಪ್ಪ.
ನಾನು ನಿಮಗೆ ಹೇಳೋದಕ್ಕೆ.
ಹೆಂಗೆ ಹುಳಿ ಸೀಮೆ ಅದಾವ ಇವು?
ಇಲ್ಲ, ಸಿಹಿ ಅದಾವ್ರಿ, ಚಲೋ ಅದಾವ.
ಅಂದ್ರೆ ಮಿಕ್ಸಿ ಒಳಗೆ ಜ್ಯೂಸ್ ಮಾಡೋದಂತೆ.
ಇವು ಹಂಗೆ ತಿನ್ನಕ್ಕೂ ಬರ್ತಾವ್ರಿ.
ಹೆಂಗಂತ? 5 ರೂಪಾಯಿಗೆ ನಾಲ್ಕಂತ?
5 ರೂಪಾಯಿ ಎರಡು.
5 ರೂಪಾಯಿಗೆ ಎರಡು. 5 ರೂಪಾಯಿಗೆ ದೋದು ಮತ್ತು ಚಾರ್ ಆತಲ್ಲ.
ಚಾರ್ 5 ರೂಪಾಯಿ ದೋದು ಅಂದ್ರೆ ಚಾರ್ ಆತ್ರಿ.
ಇವು ತೋರ್ಸು ಮಸ್ತ್ ಅದ ನೋಡಿ, ಕೊತ್ತಂಬರಿ ಮಸ್ತ್ ಐತಿ.
ಎಲ್ಲ 5 ರೂಪಾಯಿ ಎರಡು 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 ಪಾಂಚ್ಕು 5 ರೂಪಾಯಿ ಎರಡು.
ಎಲ್ಲ ಫ್ರೆಶ್ ಐತಿ ನೋಡಿ.
5 ರೂಪಾಯಿ ಎರಡು, 5 ರೂಪಾಯಿ ಎರಡು. ಅದು 5 10 ರೂಪಾಯಿ ಗುಂಪಿ ಅದಮ್ಮ.
10 ರೂಪಾಯಿ ತೀನ್.
ಚಾರ್.
10 ರೂಪಾಯಿ, 10 ರೂಪಾಯಿ ತೀನ.
5 ರೂಪಾಯಿ ದೋ
5 ರೂಪಾಯಿ ದೋ.
5 ರೂಪಾಯಿ ದೋನ್ ಅಂತಾರ ಅವ್ರು ಏನು?
ನಾನು 10ಕ್ಕೆ ಎರಡು, 10ಕ್ಕೆ ಎರಡು ಕೇಳ ನನಗೆ.
ಅದಕ್ಕೆ ಹೇಳ್ತೇನೆ ಎಲ್ಲ ತೊಗೊಂಬಿಡ ಅಂತೇಳಿ.
ಅವನ್ ಎರಡು ತಗೊಂತಾಡ.
ಯಾವ ತೊಗೊಂತಿ?
5 ರೂಪಾಯಿ ಎರಡು, ಎಲ್ಲ 5 ರೂಪಾಯಿ ಎರಡು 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 ಎರಡು
ಈ ಬ್ಯಾಡ ತಗೋ, ಆ ಬ್ಯಾಡ ತಗೋ, ಆ ಬ್ಯಾಡ ತಗೋ, ಆ ಬ್ಯಾಡ ತಗೋ.
ಇವು ಬ್ಯಾಡಪ್ಪ.
ಆ ಬೇಡ ಯಾಕೆ? ಇವು ತಗೋ ಕೊತ್ತಂಬರಿ.
ಎಲ್ಲ 5 ರೂಪಾಯಿ ಎರಡು, ಎಲ್ಲ 5 ರೂಪಾಯಿ ಎರಡು ಎರಡು, ಎಲ್ಲ 5 ರೂಪಾಯಿ ಎರಡು. ಎಲ್ಲಿ ಯಾವ್ದು ಮಾಡ್ಬೇಕು ರೀ? ಎಲ್ಲ 5 ರೂಪಾಯಿ ಎರಡು, ಎಲ್ಲ 5 ರೂಪಾಯಿ ಎರಡು. ನಾನೇ ನಾನು ತಗೊಂಡು ನಾನೇ ಫ್ರೀ.
वो 12 दो दिन दे।
12 रुपए के 12 को एक क्या हुआ?
हाँ।
10 रुपये करते हैं तो 12 बोल रहा नाने.
नहीं माँ, वो कुल्ती वटानी 10 रुपए देता।
नानी 10 करो दो दो।
नहीं बाबा, वो 4 रुपए का तो मैं।
10 कर को दो दे.
देते लेके ले ले तू नानी ऐसा बोलती।
नहीं, वो 4 रुपए का तो चार दाने, चार दाने है दे तो।
नानी की नवासी ले तू देता ही। दो दो नानी। 10 को दो दो।
नहीं बाबा, वो 4 रुपए का तो मैं।
ಹ್ಞೂ.
कुल्ती कुल्ती 10 दे दे माँ।
नको नको, कुलती नको.
ಏನೋ ತಗೋರಿ, 20 ರೂಪಾಯಿ.
ಎಲ್ಲ ಏನೋ ತಗೋ 20 ರೂಪಾಯಿ ಅಂತೆ. ಏನೋ ತಗೋ 20 ರೂಪಾಯಿ, ಎರಡು ತಗೋ 20 ರೂಪಾಯಿ, ನಾಲ್ಕು ತಗೋ 20 ರೂಪಾಯಿ.
ಅಣ್ಣ, ಒಂದು ಬಿದ್ದತ್ ನೋಡೋಣ.
ಎಷ್ಟು ತೊಗೊಂಡಿ?
ಎರಡು ತಗೊಂಡು.
ಅವ್ರಿಗೆ ಗೊತ್ತಾಗ್ಲಂಗೆ ನಾಲ್ಕು ಹಾಕೋಬೇಕು ನೀನು.
ಬ್ಯಾಡ್ರಪ್ಪ.
ಇಲ್ಲಿಂದ ತೊಗೊಳ್ದೆ ಅಡಿಕೆಲಿ ತೊಗೊಳ್ದನ ಇಲ್ಲಿ. ಇಲ್ಲಿ ಎಲ್ಲ ನಮೂನೆ ಅಡಿಕೆ ಅದ ನೋಡು.
ಅಡಿಕೆಯಲ್ಲಿ ಬಿಡೆ ಸೊಪ್ಪು, ಸುಣ್ಣ.
ಕಾಂಚ ಕಾಂಚ ಐತೇನ್ರಿ? ಕಾಂಚಿಲ್ಲ ಅಂತೆ. ಹಾಂ, ಸುಮ್ಮನೆ ಹಪ್ಪಳ ತೊಗೋಬೇಕ, ಸಪ್ಪಳ ಇಲ್ದಂಗೆ ನೋಡ. ಇಲ್ಲೇನೋ ಐತಿ ಇಲ್ಲಿ. ಯಾವ ಹಪ್ಪಳ ಅದ? ತುಳಸಿ RNS. ಆ ತೊಗೋಬೇಕಲ್ಲ ದೊಡ್ಡದು. ಹಾಂ.
10 ಪೀಸ್ ಜಾಸ್ತಿ ಅದ.
ನೋಡಿ ಇಲ್ಲಿ, ಇದ್ರಾಗನ 10 ಪೀಸ್ ಹೆಚ್ಚಿಗೆ ಬರ್ತಾವಂತೆ ಇದ್ರೊಳಗೆ ದೊಡ್ಡದೊಳಗೆ.
10 ಪೀಸ್ ಜಾಸ್ತಿ ಆತ.
ಯಾವ ತೊಗೊಂತೀವಿ? ಹಾಂ, ಅದು ತೊಗೋಬೇಕಲ್ಲ. 10 ಪೀಸ್ ಹೆಚ್ಚಿಗೆ ಅಂತೆ.
ಸರಿ.
ಹ್ಞೂ, ಅದು ತೊಗೊಂಬಿಟ್ರೆ ಮುಗ್ದು. ಅವ್ರು ಹೇಳಿದ್ರೆ ನಾವು ಕೇಳಿದ್ವಿ, ಎನ್ಸಿಲ್ಲ ಏನಿಲ್ಲ.
ಇಲ್ಲ, ಮುಂದಿನ ವಾರ ಅಂದ್ರಲ್ಲ ಅವ್ರ.
ಹ್ಞೂ, ಆಮ್ಯಾಗ ಸುಮ್ಮನೆ ಇಲ್ಲಿ ಬಂದು ನಾವು ಚಕ್ಲಿ ಗಿಕ್ಲಿ ತೊಗೊಲಿಲ್ಲಪ್ಪ ಅಂತ ಹೇಳಿದ್ರೆ ನಮ್ಮ ಮಾರ್ಕೆಟಿಂಗ್ ಏನು ಹೇಳ, ಇನ್ಕಂಪ್ಲೀಟ್. ಇದು ತೊಗೊಂಡ್ಮ್ಯಾಗ ಕಂಪ್ಲೀಟ್ ಆತ ಅಂದಂಗೆ. ಇವು ಮಸ್ತ್ ಇರ್ತಾವ ಮತ್ತೆ ತಿನ್ನಾಕ.
ಟೇಸ್ಟ್ ಇರ್ತಾವ.
ಏನು ಹೂ ತೊಗೊಳ್ದಾನ ಈಗ? ಆರಾಮ.
ಬಾ, ನಮ್ಮೊಂದು 10 ರೂಪಾಯಿ ಅಷ್ಟ ಕೊಟ್ಬಿಡ್ತೀವಿ ಸಾಕು. ಒಂದು 10 ರೂಪಾಯಿ ಅಷ್ಟೇ.
ಅಯ್ಯೋ, ನನ್ನ ಪ್ಯಾಕೆಟ್ ಮಾಡಿ ಬರೀ 10 ರೂಪಾಯಿಂದ.
ಕೊಡ್ತಾರೆ ಕೊಡ್ತಾರೆ, ನೀನು ಸಿಟ್ಟ ಬೇಡ.
ಅಯ್ಯೋ, 10 ರೂಪಾಯಿ ಎಲ್ಲಿ ಕೊಡ್ಬೇಕು? ಇಷ್ಟೆಲ್ಲ ಬಿಟ್ಕೊಂಡು.
ನೋಡಿದ್ರೆ ಅಷ್ಟು ಕೊಂಡ ಕೊಡ್ತಾರಂತ 10 ರೂಪಾಯಿಗೆ.
ಹೌದಪ್ಪ.
ಇವ ಸಾಕಾ? ಅದು ಸಾಕ್ರಿ. ಹಾಂ, ಸಾಕಂತ ತಗೋ. ಈಗ ನೋಡ್ರಿ, ಫೈನಲಿ ನಮ್ದು ಏನು ತರಕಾರಿ ಮಾರ್ಕೆಟ್ ಕಂಪ್ಲೀಟ್.
ಕಂಪ್ಲೀಟ್ ಆಯ್ತು.
ತರಕಾರಿ ಮಾರ್ಕೆಟು ಕಂಪ್ಲೀಟ್ ಆತ್ರಿ. ಆಮ್ಯಾಗ ಎಲ್ಲರೂ ಅಂಗಡಿ ಕಿತ್ಕೊಂಡು ಕಿತ್ಕೊಂಡು ಮನೆಗೂ ಹೊಂಟ್ರೆ. ಜೀವನ ಹೆಂಗೆ ನೋಡ ಸುಮ್ಮನೆ, ಮುಂಜಾನೆ ಸಂಜೆ ಮಟ್ಟ ಎಲ್ಲರೂ ಕಷ್ಟಪಟ್ಟು ದುಡಿತಾರೆ, ಕೆಲಸ ಮಾಡ್ತಾರೆ, ಅದು ಇದು ಎಲ್ಲ ಮಾಡ್ತಾರೆ.
ಕಷ್ಟಪಟ್ಟು ದುಡಿಯೋದು,
ಸಂಜೆ ಆತಪ್ಪ ಅಂತ ಹೇಳಿದ್ರೆ ಪಟ ಪಟ ಮನೆಗೆ ಹೋಗ್ತಾರೆ, ಹೆಣ್ಮಕ್ಳು ಅಡುಗೆ ಮಾಡ್ತಾರೆ, ಊಟ ಮಾಡ್ತಾರೆ, ಗಪ್ಚು ಪಾಚ್ಕೊಂಡು ಮಕ್ಕೊಂಬಿಡ್ತಾರೆ.
ಊಟ ಮಾಡ್ತಾರ, ಆರಾಮ್.
ಮತ್ತೆ ಬೆಳಿಗ್ಗೆ ಆತಪ್ಪ ಅಂದ್ರೆ ಮತ್ತೆ ಅದು ರುಟೀನ್ ಚಾಲು.
ಮತ್ತ್ ಬೆಳಿಗ್ಗೆ ಅದ ಡ್ಯೂಟಿ ರೀ, ಅದೇ ರೀ ಜೀವನ.
ಎಷ್ಟ ಜೀವನ, ಜೀವನ ಎಷ್ಟ ಜೀವನ. ಹಾಂ, ಬಸ್ಸು ಬಂದೇ ಬಿಡ್ತೆ. ಬಸ್ ಹತ್ತಿರಿ ಈಗ.
ಬಸ್ ಹತ್ತಿದ ಎಲ್ಲಿಗೆ ಹೋದ್ರೆ? ಸಿಬಿಡಿಗೆ ಹೋದನ?
ಸಿಬಿಟಿ ಹೋಗೋದ, ಮತ್ತೆ ಬರೋದು ವಾಪಸ್. ಏನು ಬಸ್ ಏನು ಫ್ರೀ ಅದಾವು?
ಆಧಾರ್ ಕಾರ್ಡ್ ಮನೆ ಬಿಟ್ಟು ಬಂದೀವಿ.
ಹಂಗಂದ್ರೆ ಬೇಡ, ರೊಕ್ಕ ಹೋಕ್ಕ ಮತ್ತೆ.
ಇವ ನೋಡ್ರಿ, ನಾವು ಕಾಯಿಪಲ್ಯ ಮಾರ್ಕೆಟಿಗೆಲ್ಲ ಹೋಗಿ ಬಂದು ಆಮೇಲೆ ಕಸ ಹೊಡೆದು ಮನೆಗೆಲ್ಲ ಚಿರಾಕ್ ಹಚ್ಚಿ ಈಗ ನಾವು ಗುಡಿಗೆ ಹೊಂಟೀವಿ ರೀ. ನಿಡಿ ಮರಮ್ಮನ ಗುಡಿಗೆ ರೀ. ಇವತ್ತು ಅಮಾವಾಸ್ಯೆ ಅಲ್ರಿ, ಹೋಗಿ ಹಣಕಾಯಿ ಮಾಡಿಸ್ಕೊಂಬರ್ತೇವೆ ರೀ.
ಮದುವೆ ಆದ್ಮ್ಯಾಗ ಇಲ್ಲಿ ಏನು ಒಂದು ಚೇಂಜ್ ಆಗೈತೆ ಅಂತ ಹೇಳಿದ್ರೆ, ನೀನು ನನಗೆ ಆವಾಗೂ ರೀ ಅಂತಿದ್ದಿ, ಈಗೂ ರೀ ಅಂತಿ, ಆದ್ರೆ ನಾನು ನಿನಗೆ ರೀ ಅನ್ನಂಗಿಲ್ಲ ಈಗ.
ನೀವ್ ಯಾಕೆ ಅನ್ನಂಗಿಲ್ರಿ?
ಯಾಕಲ್ಲ ನಾನು ಯಾಕಲ್ಲಿ?
ನಾಷ್ಟ ಅನ್ಬೇಕನ್ರಿ?
ಹಾಂ, ಮತ್ತೆ.
ಹೌದ್ ಬಿಡ್ರಿ, ನೀವು ಅವಾಗಷ್ಟ ರೀ ಅಂದ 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 ಗಿಟ್ಟಿಸ್ಕೊಂಡ್ಬಿಟ್ರನ.
ಹಾಂ, <laughs> ಹಂಗೇನಿಲ್ಲ.
ಈಗ ಅರ್ಶಿನ ಹಾಕ್ತೇನ್ರಿ. ಅವಾಗ ಏನ್ ಗೊತ್ತೇನ್ರಿ, ನಮ್ಮ ನಾನಿ ಹೊಲಕ್ ಹೋಗ್ತಿದ್ರಿ, ನಮ್ಮ ಮಾಮ ಸಂತಿಗೆ ಹೋಗಿದ್ರಿ.
ಹಾಂ, ಹ್ಞೂ ಹ್ಞೂ.
ಆಮೇಲೆ ನನ್ಗೆ ಅಲ್ಲಿ ಅಡ್ಗಿನ ಮಾಡಕ್
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. We laugh so loud as the hours pass. We're gonna do it all again. We wanna chase the night.
ಈ ಮೊಬೈಲ್ ಫೋಕಸ್ ಭಾಳ ಲಘು ಮಾಡ್ತೈತಿ ಇದು.
ಏಕ್ರಿ
ನಿನ್ನ ಕೈ ಏನ್ರ ಆಟ ಬತ್ತಪ್ಪ ಅಂತ ಇಟ್ಕೋ, ನಿನ್ನ ಕೈಗೆ ಫೋಕಸ್ ಮಾಡ್ತೈತಿ ಇದು.
ನನ್ ಕೈನ. ಹೌದ್ ಹೌದ್ರಿ. ಆಮೇಲೆ ಇನ್ನೊಂದ್ರಿ, ನನ್ ಕೈ ಅನ್ನೋದ್ರ ನೆನಪಾತ್ರಿ, ನನ್ಗ ಬಳಿ ಇಷ್ಟ ಭಾಳ ಇಷ್ಟಪಟ್ಟಾರ್ರಿ ನಮ್ ಸಬ್ಸ್ಕ್ರೈಬರ್.
ಹಾಂ, ಬಳಿ.
ಎಷ್ಟೋ ಮಂದಿ ಕಮೆಂಟ್ ಮಾಡಿದ್ರಿ, ನಿಮ್ ಕೈಗೆ ಬಳಿ ಭಾಳ ಚಂದ ಕಾಣಕತ್ತವ್ರಿ ಅವು, ಚಾಕ್ಲೇಟ್ ಕಲರ್ ಬಳಿ ಕೈ ತುಂಬ ಎಷ್ಟ್ ಚಂದ ಇಟ್ಕೊಂಡಿರಿ ಬಳಿ ಅಂತ ಹೇಳಿ.
ಹಾಂ ಹಾಂ ಹಾಂ. ಆಮ್ಯಾಗ ವೈಟ್ ಕೈ ನೀನು, ವೈಟ್ ಕೈ ಒಳಗೆ ಚಾಕ್ಲೇಟ್ ಕಲರ್ ಬಳಿ.
ಆಮೇಲೆ ಭಾಳ ಎಷ್ಟು ಇದನ್ನ ಮಾಡ್ತಾರ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್.
ನೋಡ್ರಿ ಇವಾಗ ಇದೊಂದು 5 ನಿಮಿಷ
ಸ್ವಲ್ಪ ನೀ ಕೈ ತಕ್ಕೋಬೇಕು ಅಂದ್ರೆ ಕಟ್ಕ. ಹಾಂ, ಈಗ ಕಟ್ಕೊಂತ ನೋಡಿ ಅದು.
ಇದೊಂದು ಸ್ವಲ್ಪ ಬಿಸಿ ಆಗ್ಲ ರೀ. ಚಟ್ಪಟ್ ಚಟ್ಪಟ್ ಅಂತಪ್ಪ ಅಂತ ಹೇಳಿದ್ರೆ ಊಟ ಮಾಡಕ ಪಟ ಪಟ ಅಂತೇಳಿ.
ಈಗ ಭಾಳ ಈಸಿ ಐತೆ ಬರ್ಸಿ ಇದು. ಈಗ ರೆಸಿಪಿ ಮಾಡಿದೆ.
ಯಾರಾದ್ರ ಬ್ಯಾಚುಲರ್ ಇದ್ರಪ್ಪ ಅಂತಂತ ಹೇಳಿದ್ರ ಈ ತರ ಹೊರಗಡೆ ಕೆಲಸ ಮಾಡ್ಕೊಂಬಂದು ಈ ತರ ಮಾಡ್ಕೊಂಡು ಊಟ ಮಾಡಿದಂದ್ರ ಮಸ್ತ್ ಅನಸ್ತತ್ ನೋಡ್ರಿ, ಈಸಿ ರೀ.
ಹಾಂ, ನೋಡ್ರಿ, ಈ ರೆಸಿಪಿ ಏನೈತಲ್ಲ ಈಸಿ ಟು do, ಅಂದ್ರೆ ಆರಾಮ್ಸೆ ಮಾಡ್ಕೊಂಡು ಊಟ ಮಾಡ್ಬೋದು, ಆರಾಮ್ ಮಾಡ್ಬೋದು.
ಮಾಡ್ಬೋದ್ರಿ.
ನಮಗೆ ಎಷ್ಟು ಬರುತ್ತಲ್ಲ ಅಷ್ಟ ಜಾಡಿಸ್ತೇವೆ ಇಂಗ್ಲೀಷ್ ನಾವು, ಜಾಸ್ತಿ ಜಾಡ್ಸಕ್ಕೆ ಬರಂಗಿಲ್ಲ ನಮಗೆ, ಯಾಕಂದ್ರೆ ಬರಂಗಿಲ್ಲ. ವಾವ್, ಮಸ್ತ್ ಆತ ಇದೆ. ಮಾಡಕ್ಕೆ ಮಾತ್ರ ಭಾರಿ ಈಸಿ ಐತೆ ಇದು.
ನೀವು ಕಲ್ಕೋರಿ, ನೀವು ಯಾವಾಗಾರ ನಿಮಗೂ ಹೆಲ್ಪ್ ಆಕತ್ರಿ ಮಾಡಾಕ.
ಎದಕ್ಕೆ ಒಂದೇನು ಮಾಡ್ತಿ?
ಅಕಸ್ಮಾತ್ ಏನಾರ ನಾವು ಊರಿಗೆ ಪಾರಿಗೆ ಹೋದಿರಪ್ಪ, ನೀವು ಅಷ್ಟೇ ಇದ್ರಿ, ಹೇಳಕ್ ಬರಂಗಿಲ್ಲ ಟೈಮ್.
ಊರಿಗೆ ಅಂದಾಗ ನಾನು ಒಂದು ಮಾತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿ. ನನಗೆ ಬಿಟ್ಟು ನೀ ಯಾವಾಗಾರ ಊರಿಗೆ ಹೋಗಿಯನ?
ಹೋಗಿದ್ದೆ ರೀ ಫಸ್ಟ್. ಯಾವಾಗಂದ್ರೆ ಬ್ಲಾಗ್ ಚಾಲೂ ಮಾಡಕ್ಕಿಂತ ಮುಂಚೆಗನ ಹೋಗಿದ್ದೆ ಒಂದ್ 2-3 ಸಲ.
ಫಸ್ಟ್ ಫಸ್ಟ್ ಹ್ಞೂ
ಅಂದ್ರೆ ನೀವು ಕೆಲ್ಸಕ್ಕೆ ಹೋಗ್ತಿದ್ರ, ಪೇಂಟಿಂಗ್ ಕೆಲಸ ಮಾಡ್ತಿದ್ರಲ್ಲ ಅವಾಗ, ಅವಾಗ ಕೆಲಸ ಇರ್ತದ ಅಂತೇಳಿ ಬಿಟ್ಬಿಡ್ತಿದ್ವಿ ರೀ.
ಹಾಂ,
ಹೋಗಿ ಒಂದ್ 4 ದಿನ ಹೊಳ್ ಬಂದ್ಬಿಡ್ತಿದ್ದೆ ನಾ ಮತ್ತೆ.
ಮತ್ತೀಗ ಹಾಂ, ಆಮ್ಯಾಗ ಮಂದಿ ನಮಗೆ ಕಮೆಂಟ್ ಮಾಡ್ತಾರೆ ಅಮ್ಮವರ ಗಂಡ ಅಂಥೇಳಿ.
ಈಗ ನಿಮ್ ಬಿಟ್ಟು ಹೋಗಂಗಿಲ್ರಿ.
ಸೊ ಅಂಥ ಕಮೆಂಟ್ ಕೇಳಕ್ಕೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ.
ಏನದ ಯಾಕನ್ರಿಪ್ಪ, ನನಗೆ ಮಾತ್ರ ನನಗೆ ಭಾಳ ಖುಷಿ ನೋಡ್ರಿ. ನಾ ಎಲ್ಲಿರ್ತೀನಿ ನೀವು ಅಲ್ಲಿ ಇರ್ತೀರಲ್ರಿ, ನನಗದು ಭಾಳ ಅಂದ್ರೆ ಭಾಳ ಖುಷಿ ಆಕತ್ ನೋಡ್ರಿಪ್ಪ.
ಈಗೇನು ರೆಡಿ ಆಗ್ತದೆ? ಕರೆ ಹೇಳ್ಬೇಕಂದ್ರೆ ಸುಮ್ಮನೆ ಇದು ರೆಸಿಪಿ ಮಾಡಕ್ಕೆ ಭಾಳ ಅಂದ್ರೆ ಭಾಳ ಈಸಿ ಐತೆ ಇದು.
ಹೌದಿಲ್ರಿ?
ಹಾಂ,
ಈಗ ರೆಡಿ ಆತ್ರಿ, ಊಟ ಮಾಡ್ಬಿಡಣ್ರಿ. ಟೈಮ್ ಆಗ್ಲೇ 10 ಗಂಟೆ ಆತ್ರಿ.
10 ಗಂಟೆ ಆತು. ಇವತ್ತು ಕೆಲಸನ ಭಾಳ ಆತೆ.
ಇವತ್ತು ಅಮಾವಾಸ್ಯೆ ಬೇರೆ ಇವತ್ತು.
ನಡಿ ಪಟ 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 ಊಟ ಮಾಡೋಣ, ಹಚ್ಕೊಂಡ್ಬಿಡೋಣ.
ಆತ್ರಿ.
ಪಪ್ಪ, ನಾ ಒಂದು ಹಾಡಲ್ಲಿ.
ಹಾಡು ಹಾಡ್ತಿ? ಯಾವ ಹಾಡೆ?
ಚಂದ್ರನ ತಂಗಿ ಮಗ, ಚಂದ್ರನ ದತ್ತು ಮಗ, ಪ್ರೀತಿಗೆ ಸ್ವಂತ ಮಗ, ನನ್ನ ಹುಡುಗ.
ಏನು?
ಮುಂದೆ.
<laughs>